ಮೂಡ್ ಸ್ವಿಂಗ್ ಅಂತೆ ಪ್ರತಾಪ್ ಅವರು. ಇದನ್ನು siri ಮೇಡಮ್ ಹೇಳ್ತಾರೆ. ಆದರೆ ನಮ್ಮ ಪ್ರತಾಪ್ ಅವರು ಇದನ್ನು ಖಂಡಿಸ್ತಾರೆ. ದಯವಿಟ್ಟು ಮೇಡಮ್ ನನಗೆ ಮೂಡ್ ಸ್ವಿಂಗ್ ಅಂತ ಹೇಳಬೇಡಿ ಅಂತ ಹೇಳ್ತಾರೆ ಪ್ರತಾಪ್ ಅವರು. ಅದಕ್ಕೆ siri ಅವರಿದ್ದು ಅದು ಕೆಟ್ಟ ಪದ ಅಲ್ಲಪ್ಪ, ಮೂಡ್ ಸ್ವಿಂಗ್ ಅಂದರೆ ಅವರು ಒಂದೊಂದು ಸಾರಿ ಒಂದೊಂದು ಮೂಡಲ್ಲಿರ್ತಾರೆ, ಜನಗಳ ಜೊತೆ ಜಾಸ್ತಿ ಬೆರೆಯಲ್ಲ, ಅದಕ್ಕೋಸ್ಕರ ಅವರನ್ನು ಕ್ಯಾಪ್ಟನ್ಸಿ ಓಟದಿಂದ ಹೊರಗಡೆ ಇಡ್ತಾ ಇದ್ದೀನಿ ಅನ್ನೋ ಮಾತನ್ನು siri ಮೇಡಮ್ ಹೇಳ್ತಾರೆ. ಎಸ್, ಆಲ್ಮೋಸ್ಟ್ ವಿನಯ್ ಅವರು ಕೂಡ ಅದೇ ಮಾತನ್ನು ಹೇಳ್ತಾರೆ. ಯಾಕೆ ಅಂತಂದರೆ ನಮ್ಮ ಪ್ರತಾಪ್ ಅವರು ಯಾವ ರೀತಿ ಇರ್ತಾರೆ ಅಂದರೆ ಕ್ಯಾಪ್ಟನ್ ಆಗಿಬಿಟ್ರೆ ಯಾವಾಗಲೂ ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ತಾ ಇರ್ತಾರೆ ಅನ್ನೋ ಮಾತುಗಳನ್ನು ಆಡ್ತಾರೆ. ಹಾಗೆ ನಮ್ರತಾ ಅವರು ಕೂಡ ಅದನ್ನು ಹೇಳ್ತಾರೆ, ಹಿಟ್ಲರ್ ಆಗಿಬಿಡ್ತಾನೆ ಪ್ರತಾಪು ಕ್ಯಾಪ್ಟನ್ ಯಾರ ಮಾಡಿಬಿಟ್ರೆ. ಆಲ್ಮೋಸ್ಟ್ ಎಲ್ಲರೂ ಇದೇ ಒಂದು ಉದಾಹರಣೆಗಳನ್ನು ಕೊಡ್ತಾರೆ. ರೀ, ಪ್ರತಾಪು ಜನಗಳ ಜೊತೆಲಿ ಬೆರೆಯಲ್ವಾ? ನಿಮಗಿಂತ ಮೊದಲೇ ಜನಗಳ ಜೊತೆ, ಜನಗಳ ಮನಸ್ಸಿನ ಜೊತೆ ಅವರ ಮನಸ್ಸಿನಲ್ಲಿ ಮಾತಾಡಿ ಸರಿ ತಪ್ಪುಗಳನ್ನು ಅವರಲ್ಲೇ ಕ್ಯಾಲ್ಕುಲೇಟ್ ಮಾಡೋಂಗೆ ಮಾಡಿದ್ದದ್ದು ಇದೇ ಪ್ರತಾಪ್. ಕರ್ನಾಟಕದ ಆಲ್ಮೋಸ್ಟ್ ಎಲ್ಲರ ಜೊತೆ ಮಾತಾಡಿದ್ದಾರೆ ಅವರು, ಎಲ್ಲರ ಜೊತೆ ಮಾತಾಡಿದ್ದಾರೆ. ಕರ್ನಾಟಕದವರ ಎಲ್ಲರ ಜೊತೆ ಪ್ರತಾಪ್ ಅವರು ಮಾತಾಡಿದ್ದಾರೆ ಸ್ವಾಮಿ. ಅದನ್ನು ಯಾರು ಏನು ಹೇಳಬೇಕಾಗಿಲ್ಲ. ನೀವೇನಂತೀರ ಕಮೆಂಟ್ ಮಾಡಿ.